Anagha Vastu ವೀಕ್ಷಕರಿಗೆ MAHESH KUMAR ಮಾಡುವ ನಮಸ್ಕಾರಗಳು. ನಮ್ಮ ಪ್ರೇಮಕುಮಾರ್ ಗುರುಗಳ ಆಶೀರ್ವಾದದೊಂದಿಗೆ ಇವತ್ತೊಂದು ಹೊಸ ವಿಚಾರವನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ವಿಚಾರ ಏನಂತಂದ್ರೆ, ಅತ್ತೆ ಮತ್ತೆ ಸೊಸೆ. ಪ್ರತಿ ಮನೆಯಲ್ಲೂ ಅತ್ತೆ ಸೊಸೆ ಇದ್ದೇ ಇರ್ತಾರೆ. ಅತ್ತೆ ಮತ್ತೆ ಸೊಸೆಯ ಸಂಬಂಧ ಹೇಗಿದೆ ಅನ್ನೋದನ್ನ ವಾಸ್ತು ಹೇಗೆ ಹೇಳುತ್ತೆ ಅನ್ನೋ ವಿಚಾರವನ್ನ ಇವತ್ತಿನ ಕಾಲಮಾನದಲ್ಲಿ ಅತ್ತೆ ಸೊಸೆ ಹಾವು ಮುಂಗ್ಸಿ ತರ ಇರುವಂತದ್ದೇ ಜಾಸ್ತಿ. ತಾಯಿ ಮಗಳ ತರ ಇರಬೇಕಾದ್ರೆ ನಮ್ಮ ಮನೆ ಹೇಗಿರ್ಬೇಕು, ಆ ಎಲ್ಲ ವಿಚಾರವನ್ನ ವಿಸ್ತೃತವಾಗಿ ತಿಳಿದುಕೊಳ್ಳೋಣ.
ಓಂ ಅನಘಾಯ ನಮಃ.
ನಮಸ್ತೆ ವೀಕ್ಷಕರೇ,
Anagha Vastu
ವೀಕ್ಷಕರಿಗೆ
ಸ್ವಾಗತ ಸುಸ್ವಾಗತ.
ನಿಮ್ಮ ಮನೆಯ ಅಗ್ನಿ ಮೂಲೆ ಹೇಳುತ್ತೆ ನಿಮ್ಮ ಅತ್ತೆಯ ಬಗ್ಗೆ, ಮತ್ತೆ ನಿಮ್ಮ ಮನೆಯ ವಾಯುಮೂಲೆ ಹೇಳುತ್ತೆ ನಿಮ್ಮ ಮನೆಯ ಸೊಸೆಯ ಬಗ್ಗೆ. ಹೀಗಿರ್ಬೇಕಾದ್ರೆ ನಿಮ್ಮ ಮನೆಯ ಮಗ, ನಿಮ್ಮ ಮಗ ಅಥವಾ ಗಂಡಸರೇ ನಿಮಗೋಸ್ಕರ ನೀವೇನಾದ್ರೂ ತುತ್ತ ಮುತ್ತ ಅಂತ ತಾಯಿನೋ ಹೆಂಡತಿನೋ ಅನ್ನೋ ಕನ್ಫ್ಯೂಷನ್ ಅಲ್ಲಿ ಇದ್ರೆ, ನಿಮ್ಮ ಮನೆಯ ಅಗ್ನಿ ಮೂಲೆ ಅತ್ತೆಯ ಬಗ್ಗೆ ಹೇಳಿದ್ರೆ, ನಿಮ್ಮ ಮನೆಯ ವಾಯು ಮೂಲೆ ನಿಮ್ಮ ಮನೆಯ ಸೊಸೆಯ ಬಗ್ಗೆ ಹೇಳುತ್ತೆ. ಈ ಎರಡು ಮೂಲೆಗಳು ನಿರ್ಧಾರ ಮಾಡುತ್ತೆ ನಿಮ್ಮ ಮನೆಯಲ್ಲಿ ಅತ್ತೆ ಸೊಸೆಯ ಸಂಬಂಧ ಹೇಗಿರುತ್ತೆ ಅನ್ನುವಂಥ ವಿಚಾರವನ್ನ. ಅದರ ಜೊತೆಗೆ ಅತ್ತೆ ಮತ್ತೆ ಸೊಸೆಯ ಬಾಂಧವ್ಯವನ್ನು ಕೂಡ ಈ ವಿಚಾರ ಹೇಳುತ್ತೆ. ಹೀಗಿರ್ಬೇಕಾದ್ರೆ ಒಂದು ಮನೆಯಲ್ಲಿ ಈ ಮೂಲೆಗಳನ್ನ ನಾವು ಎಷ್ಟು ಚೆನ್ನಾಗಿ ಇಟ್ಕೋತೀವೋ, ಅಂದ್ರೆ ವಾಯುಮೂಲೆ ಮತ್ತು ಅಗ್ನಿ ಮೂಲೆಯ ಒಂದು ಬ್ಯಾಲೆನ್ಸ್ ನ ಹೇಗ್ ಮಾಡಿರ್ತೀವಿ, ಅಥವಾ ಅದು ವಾಸ್ತು ರೀತಿಯಲ್ಲಿ ಹೇಗೆ ಬ್ಯಾಲೆನ್ಸ್ಡ್ ಆಗಿ ಇರಬೇಕು, ಇದ್ದಾಗ ನಿಮ್ಮ ಮನೆಯಲ್ಲಿ ಅತ್ತೆ ಮತ್ತು ಸೊಸೆ ತಾಯಿ ಮಗಳ ರೀತಿಯಲ್ಲಿ ಜೀವನ ಮಾಡ್ತಾರೆ ಅನ್ನುವಂಥ ವಿಚಾರವನ್ನ ಇವತ್ತು ನಾನು ನಿಮ್ಗೆ ತಿಳಿಸಕೊಳ್ತಿದ್ದೀನಿ. ಇಲ್ಲಿ ಪೂರ್ವ ಮತ್ತೆ ದಕ್ಷಿಣದ ಮಧ್ಯೆ ಬರ್ತಕ್ಕಂತಹ ಮೂಲೆ ಏನಿದೆ, ಇದು ಅಗ್ನಿ ಮೂಲೆ. ಇವತ್ತು ನಾವ್ ಹೇಳ್ತಾ ಇರೋದು ಅಗ್ನಿ ಮೂಲೆಯನ್ನ ಅತ್ತೆ ಅಂತ. ಅದೇ ರೀತಿಯಲ್ಲಿ ಉತ್ತರ ಮತ್ತೆ ಪಶ್ಚಿಮದ ಮಧ್ಯದಲ್ಲಿ ಬರ್ತಾ ಇರುವಂತದ್ದು ವಾಯುಮೂಲೆ. ಇದನ್ನ ಸೊಸೆ ಅಂತ ಕರಿತೀವಿ. ಅಂದ್ರೆ ಸೊಸೆಯ ಸ್ಥಳ. ಇದು ಅತ್ತೆಯ ಸ್ಥಳವಾದ್ರೆ ಇದು ಸೊಸೆಯ ಸ್ಥಳ ಅಂತ ಕರಿತೀವಿ. ಒಂದು ವೇಳೆ ವಾಯುಮೂಲೆ ವಾಯುಮೂಲೆ ಏನಾದ್ರೂ ಕೆಟ್ಟಿದ್ರೆ ಸೊಸೆ ತನ್ನ ಪ್ರಾಬಲ್ಯವನ್ನು ತೋರಿಸ್ತಾಳೆ. ಯಾವ ರೀತಿಯಾಗಿ ಅಂತಂದ್ರೆ, ವಾಯುಮೂಲೆ ಏನಾದ್ರೂ ಬ್ಲಾಕ್ ಆಗಿದ್ರೆ, ಅಂದ್ರೆ ಮೆಟ್ಟಿಲನ್ನ ಕಟ್ತಾರೆ, ಮೆಟ್ಟಿಲು ಕೆಳಗಡೆ ಬ್ಲಾಕ್ ಮಾಡ್ಬಿಟ್ಟು ಅಲ್ಲೊಂದು ಟಾಯ್ಲೆಟ್ ಮಾಡ್ಕೊಂಡ್ಬಿಡ್ತಾರೆ.
ಅಂದ್ರೆ ಈ ರೀತಿಯಾಗಿ ಆ ವಾಯುಮೂಲೆ ಬ್ಲಾಕ್ ಆಗ್ಬಿಟ್ರೆ ಅದು ಎಕ್ಸ್ಟೆಂಡ್ ತರನೂ ಆಯ್ತು, ಬ್ಲಾಕು ಆಯ್ತು. ಸೊ ಈ ಟೈಮಲ್ಲಿ ಏನಾಗ್ಬಿಡುತ್ತೆ, ಅಲ್ಲಿ ಸೊಸೆ ತನ್ನ ಆಧಿಪತ್ಯವನ್ನು ಸಾಧಿಸ್ತಾಳ ಆ ಮನೆಯಲ್ಲಿ, ಅವಳ ಮಾತೆ ನಡೆಯುವಂಥದ್ದು. ಅಲ್ಲಿ ಅತ್ತೆಯ ಮಾತಿಗೆ ಬೆಲೆ ಇರೋದಿಲ್ಲ. ಸೊಸೆ ನನ್ನ ಮಾತೆ ನಡಿಬೇಕು ಅನ್ನುವಂಥ ಒಂದು ಧೋರಣೆಯನ್ನ ತೋರಿಸಿದಾಗ ಎಲ್ಲರೂ ಜೊತೆಗಿರಕ್ಕಾಗಲ್ಲ, ಸಾಮರಸ್ಯದಿಂದ ಇರೋದಕ್ಕೆ ಸಾಧ್ಯ ಆಗೋದಿಲ್ಲ. ಉತ್ತರ ವಾಯವ್ಯ ಬೆಳೆದು ಅದು ಬ್ಲಾಕ್ ಕೂಡ ಆದಾಗ ಆ ಮನೆಯಲ್ಲಿ ಸೊಸೆ ಏನ್ ಮಾಡ್ತಾಳೆ, ಅವಳು ತನ್ನ ತವರು ಮನೆಯ ಜವಾಬ್ದಾರಿಯನ್ನೆಲ್ಲ ತಂದು ತನ್ನ ಗಂಡನ ತಲೆ ಮೇಲೆ ಹಾಕ್ತಾಳೆ. ಮತ್ತೆ ತನ್ನ ತವರು ಮನೆಯ ತನ್ನ ತಂಗಿರಿದ್ರೆ ಅವರ ಮದುವೆ ಜವಾಬ್ದಾರಿಯನ್ನು ಗಂಡನೇ ನೋಡ್ಕೋಬೇಕಾಗುತ್ತೆ. ಮತ್ತೆ ಅವ್ರಿಗೇನಾದ್ರೂ ಜೀವನಕ್ಕೆ ಸಹಾಯ ಮಾಡುವಂತ ಪ್ರತಿ ಹಂತದಲ್ಲೂ ಅವ್ರ ತವರು ಮನೆಯ ಕಾಳಜಿಯನ್ನೇ ಜಾಸ್ತಿ ಇರುವಂತ ಒಂದು ವಿಚಾರವನ್ನ ಎದುರು ನೋಡ್ಬೇಕಾಗಿ ಬರುತ್ತೆ. ಈ ಒಂದು ವಿಚಾರ ಉತ್ತರ ವಾಯವ್ಯ ಎಕ್ಸ್ಟೆಂಡ್ ಆಗಿದ್ದು ಬ್ಲಾಕ್ ಆಗಿದ್ದು ಈ ರೀತಿಯಾಗಿ ನಡೆಯುತ್ತೆ. ಇನ್ನೊಂದು, ವಾಯವ್ಯ ಮೂಲೆ ಬ್ಲಾಕ್ ಆದಾಗ ಒಂದು ಸೊಸೆ ಅಲ್ಲಿ ಬರೋದಿಲ್ಲ, ಬಂದ್ರೆ ಅಲ್ಲಿ ಬಾಳ್ವೆ ಮಾಡೋದಿಲ್ಲ, ಅಲ್ಲಿ ನಿಲ್ಲೋದಿಲ್ಲ. ಗಂಡನನ್ನ ಕರ್ಕೊಂಡು ಬೇರೆ ಮನೆಗೆ ಹೋಗಿ, ಬೇರೆ ಬಾಡಿಗೆ ಮನೆಗೆ ಹೋಗಿ ವಾಸ ಮಾಡುವಂತ ಸಂದರ್ಭ ಒದಗಿ ಬರುತ್ತದೆ. ನಿಮ್ಮ ಮನೆಯ ವಾಯುಮೂಲೆ ಕಟ್ಟಾಗಿದ್ದು ಅಲ್ಲೇನಾದ್ರೂ ಸನ್ಲೈಟ್ ಬರುವಂತೆ ಇದ್ರೆ, ಅಥವಾ ಆ ವಾಯುಮೂಲೆ ಏನಾದ್ರೂ ಎಕ್ಸ್ಟೆಂಡ್ ಆಗಿದ್ದಿದ್ರೆ, ಅಥವಾ ವಾಯುಮೂಲೆಯ ಇನ್ಯಾವುದೇ ದೋಷಗಳು ವಾಯುಮೂಲೆಯಲ್ಲಿ ಬಂದು ಕೂತ್ಕೊಂಡಿದ್ರೆ, ಅವಾಗ ಆ ಸೊಸೆಯ ಡಾಮಿನೇಷನ್ ಜಾಸ್ತಿ ಆಗುತ್ತೆ. ಅದ್ ಹೇಗೆ? ಇವಾಗ ನಿಮ್ಗೆ ಮನೆ ಹೊರಗಡೆ ನೋಡಿದಾಗ ಎಕ್ಸ್ಟೆಂಡ್ ಇವೆಲ್ಲ ಕಾಣಿಸ್ತವೆ, ಆದ್ರೆ ಮನೆ ಒಳಗಡೆನೂ ಒಂದು ದೋಷ ಇರುತ್ತೆ. ಅದು ಏನಂದ್ರೆ ವಾಯುಮೂಲೆ ಟಾಯ್ಲೆಟ್. ವಾಯುಮೂಲೆ ಟಾಯ್ಲೆಟ್ ಒಂದಡಿ ಎತ್ತರ ಮಾಡಿರ್ತಾರೆ. ಆ ಒಂದಡಿ ಎತ್ತರ ಮಾಡಿದಾಗ ಅಲ್ಲಿ ಸೊಸೆಯ ಅಧಿಕಾರ ಬರುತ್ತೆ, ಸೊಸೆಯ ಮಾತು ನಡೆಯುತ್ತೆ, ಅಥವಾ ಅವಳು ತನ್ನ ಅಧಿಕಾರವನ್ನು ನಡೆಸುವ ಪ್ರಯತ್ನ ಮಾಡ್ತಾಳೆ ಅನ್ನೋದು ತೋರಿಸ್ಕೊಡುತ್ತೆ. ಹಾಗಿದ್ದಾಗ ಅತ್ತೆ ಸೊಸೆ ಜೊತೆಗಿರೋದಕ್ಕೆ ಆಗೋದಿಲ್ಲ. ಅದೇ ರೀತಿ ಟೆರೆಸ್ ನಲ್ಲಿ ನೋಡಿದಾಗ ಟೆರೆಸ್ ನಲ್ಲಿ ಏನಾದ್ರೂ ವಾಯುಮೂಲೆ ಡೌನ್ ಇದ್ದು ಅಗ್ನಿಮೂಲೆ ಹೈಟ್ ಇದ್ರೆ ಅತ್ತೆ ತನ್ನ ಅಧಿಕಾರವನ್ನು ನಡೆಸುವಂತ ಒಂದು ಪ್ರಯತ್ನ ಮಾಡ್ತಾಳೆ. ಅಲ್ಲಿ ಸೊಸೆಯ ಪ್ರಾಧಾನ್ಯತೆ ಕಡಿಮೆ ಆಗುತ್ತೆ. ಅತ್ತೆಯ ಡಾಮಿನೇಷನ್ ಅತ್ತೆ ಇರೋ ತನಕ ಅತ್ತೆಯ ಮಾತೆ ನಡೆಯುತ್ತೆ ಅಂತ ಹೇಳ್ಬೋದು. ಅದೇ ರೀತಿ ವಾಯು ಮೂಲೆಯಲ್ಲಿ ಏನಾದ್ರೂ ಎತ್ತರವಾಗಿದ್ರೆ, ಟೆರೆಸ್ ನಲ್ಲಿ ಒಂದು ರೂಮ್ ಅಂತ ಮಾಡ್ತೀವಿ ಮೂಲೆನಲ್ಲಿ, ವಾಯು ಮೂಲೆಯಲ್ಲಿ ಮಾಡ್ಕೊಂಡು ಅಗ್ನಿ ಮೂಲೆ ಖಾಲಿ ಬಿಟ್ರೆ ಅವಾಗ ಏನಾಗುತ್ತೆ ಅಂತಂದ್ರೆ ಅತ್ತೆ ತನ್ನ ಆ, ಇದನ್ನ ಪ್ರಾಬಲ್ಯ ಕಳ್ಕೊಂಡ್ ಬಿಡ್ತಾಳೆ, ಸೊಸೆ ತನ್ನ ಡಾಮಿನೇಷನ್ ಜಾಸ್ತಿ ಮಾಡ್ತಾಳೆ, ಅತ್ತೆ ಮೇಲೆ ಸವಾರಿ ಮಾಡ್ತಾಳೆ ಅಂತ ಹೇಳ್ಬೋದು. ಅಂದ್ರೆ ಅತ್ತೆ ಜೊತೆ ಅವ್ರ ಸಂಬಂಧ ಚೆನ್ನಾಗಿರಲ್ಲ, ದಿನವೂ ಕಿರಿಕಿರಿ ಆತರ ಒಂದು ಮನ ಮನಸ್ಥಿತಿ ಇರುತ್ತೆ. ಮತ್ತೆ ಅತ್ತೆಯ ಮಾತು ನಡೀತಾ ಇದೆ ಅಂದ್ರೆ ಇವಳಿಗೆ ಸಹಿಸಕ್ಕಾಗಲ್ಲ. ಅವಾಗ ಅತ್ತೆಯ ಮಾತನ್ನ ಕೇಳುವ ಮನಸ್ಥಿತಿ ಸಹ ಆ ಸೊಸೆಗೆ ಇರೋದಿಲ್ಲ ಅಂತ ಹೇಳ್ಬೋದು. ಅಂದ್ರೆ ಹುಡುಗನ ಮನೆಯಲ್ಲಿ ಸಹ ವಾಯುಮೂಲೆ ಬ್ಲಾಕ್ ಆಗಿದ್ರೆ ಆ ಮನೆಗೆ ಸೊಸೆ ಬರೋದಿಲ್ಲ, ಅವನು ಮನೆ ಅಳಿಯನಾಗಿ ಹೋಗುವಂತ ಸಂಭವನೀಯತೆಗಳು ಜಾಸ್ತಿ ಇರುತ್ತೆ. ಉತ್ತರ ವಾಯವ್ಯದಲ್ಲಿ ಏನಾದ್ರೂ ಅಡಿಗೆ ಮನೆ ಇದ್ದು ಆ ಅಡಿಗೆ ಮನೆಯಲ್ಲಿ ಪಶ್ಚಿಮ ದಿಕ್ಕಿಗೆ ಮುಖ ಮಾಡಿ ಅಡಿಗೆ ಮಾಡ್ತಾ ಇದ್ರೆ ಆ ಮನೆಯ ಸೊಸೆ ತನ್ನ ಅತ್ತೆಯನ್ನೇ ನಿಂದಿಸುವಂಥದ್ದು, ಅತ್ತೆಯ ಮೇಲೆ ಹಲ್ಲೆ ಮಾಡುವಂಥದ್ದು, ಅತ್ತೆಯನ್ನ ಬೈಯುವಂಥದ್ದು, ಅತ್ತೆಯ ಜೊತೆ ಸದಾಕಾಲ ಜಗಳ ಮಾಡುವಂಥದ್ದು, ಅತ್ತೆಗೆ ಕಿರಿಕಿರಿ ಮಾಡುವಂಥದ್ದು ಯಾವಾಗಲೂ ಆ ಮನೆಯಲ್ಲಿ ನಡೆಯುತ್ತೆ. ಹಾಗಾಗಿಯೇ ಏನು ವಾಯವ್ಯದ ಅಡಿಗೆ ಮನೆ ಇದೆಯೋ ಆ ಅಡಿಗೆ ಮನೆಯಲ್ಲಿ ಉತ್ತರ ವಾಯವ್ಯದ ಮೂಲೆಯಲ್ಲಿ ಅಡಿಗೆ ಮಾಡುವಂಥದ್ದು, ಉತ್ತರವನ್ನು ನೋಡಿ ಮಡಿ ಅಡಿಗೆ ಮಾಡುವಂಥದ್ದು ಶ್ರೇಷ್ಠ ಅಂತ ಹೇಳ್ತೀವಿ. ಅದೇ ರೀತಿ ಅಗ್ನಿ ಮೂಲೆಯಲ್ಲಿ ಅಡಿಗೆ ಮನೆ ಇದ್ದಾಗ ದಕ್ಷಿಣಕ್ಕೆ ಏನಾದ್ರೂ ಒಲೆ ಉರಿಸ್ತಾ ಇದ್ರೆ ಆ ದಕ್ಷಿಣದಲ್ಲಿ ಒಲೆ ಉರಿತಿರ್ಬೇಕಾದ್ರೆ ಇಲ್ಲಿ ಅತ್ತೆಗೆ ಒಂದು ಇದು ಬಂದ್ಬಿಡುತ್ತೆ ಎನರ್ಜಿ. ಯಾವ ರೀತಿಯಾದ ಎನರ್ಜಿ ಬರುತ್ತೆ? ಅದು ಒಂದು ಸೊಸೆಯನ್ನ ಟಾರ್ಚರ್ ಮಾಡುವಂಥದ್ದು, ಸೊಸೆಯನ್ನ ಹೊಡೆಯುವಂಥದ್ದು, ಸೊಸೆ ಮೇಲೆ ತನ್ನ ದಬ್ಬಾಳಿಕೆಯನ್ನು ತೋರಿಸುವಂಥದ್ದು, ಸೊಸೆ ಕಿರುಕುಳ ಕೊಡ್ತಕ್ಕಂತಹ ಮನಸ್ಥಿತಿ ಅತ್ತೆಗೆ ಬರುತ್ತೆ. ಇನ್ನೇನಾದ್ರೂ ಅಲ್ಲಿ ಪೂರ್ವಾಗ್ನಿ ಬಾಗ್ಲಿದ್ದು ಅದೇನಾದ್ರು ಯುಟಿಲಿಟಿ ಏನಾದ್ರು ಮಾಡ್ಕೊಂಡು ಪೂರ್ವಾಗ್ನಿ ಬಾಗ್ಲೇನಾದ್ರು ಇದ್ದು ಬಿಟ್ರೆ ಆ ವರದಕ್ಷಿಣೆ ಕಿರುಕುಳಗಳನ್ನು ಸಹ ಆ ಅತ್ತೆ ಕೊಡ್ಬೇಕಾದಂತಹ ಮನಸ್ಥಿತಿ ಅವಳಿಗೆ ಬರುತ್ತೆ. ಅವಳು ಸೊಸೆಯನ್ನ ಯಾವುದೇ ಕಾರಣಕ್ಕೂ ತನ್ನ ಮಗಳು ಅಂತ ಅನ್ಕೊಳ್ಳಲ್ಲ. ಅವಳನ್ನ ಪ್ರತಿದಿನ ಹಿಂಸೆ, ಟಾರ್ಚರು, ದೈಹಿಕ ಹಿಂಸೆಯ ಒಂದು ಪ್ರಭಾವ ಕೂಡ ಈ ಸಂದರ್ಭದಲ್ಲಿ ನಾವು ನೋಟಿಸ್ ಮಾಡಬಹುದು. ಈ ರೀತಿಯಾದ ಮನಸ್ಥಿತಿ ಅವ್ರಿಗೆ ಬರುತ್ತೆ. ಅಡಿಗೆ ಮನೆಯಲ್ಲಿ ಗ್ಯಾಸ್ ಮತ್ತು ಸಿಂಕ್ ಹತ್ರದಲ್ಲಿದ್ದಾಗ ಅಗ್ನಿ ನೀರು ಕನೆಕ್ಷನ್, ಅಗ್ನಿಗೂ ನೀರಿಗೂ ಆಗೋದಿಲ್ಲ, ಕರೆಕ್ಟಾ? ಅವಾಗ ಏನಾಗ್ಬಿಡುತ್ತೆ, ಆ ರೀತಿಯಾದ ಮನೆಗಳಲ್ಲಿ ಗಂಡ ಹೆಂಡತಿಯ ಆ ಜಗಳಗಳು ವಿಕೋಪಕ್ಕಿರ್ತವೆ. ಅದೇ ನೀವು ಅದಕ್ಕೆ ಸರಿಯಾದ ಒಂದು ಕ್ರಮದಲ್ಲಿ ವಾಸ್ತು ದೋಷವನ್ನು ನಿವಾರಣೆ ಮಾಡಿಕೊಂಡು ಪ್ರಯತ್ನ ಮಾಡಿ ಅದೇ ಮನೆಯಲ್ಲಿನೇ, ಅದಕ್ಕೆಲ್ಲ ಪರಿಹಾರಗಳನ್ನ ನಾನು ನನ್ನ ಶಾರ್ಟ್ ವಿಡಿಯೋದಲ್ಲಿ ಕೊಟ್ಟಿದ್ದೀನಿ. ಅದನ್ನ ಮಾಡ್ಕೊಂಡು ನೋಡಿ, ನೀವಿಬ್ರು ಗಂಡ ಹೆಂಡತಿ ಮಧ್ಯದ ಜಗಳ ಹೇಗೆ ಕಡಿಮೆ ಆಯ್ತು ಅನ್ನೋದು ನಿಮ್ಗೆ ಗೊತ್ತಾಗಲ್ಲ. ಅದಕ್ಕೆ ಹೇಳೋದು, ನಂಬಿದವರಿಗೆ ವಾಸ್ತು, ನಂಬದೇ ಇರೋರಿಗೆ ಏನು ಮಾಡೋಕ್ಕಾಗಲ್ಲ. ಈ ಡೌರಿ ಹೆರಾಸ್ಮೆಂಟ್ ಆಗಿರ್ತಕ್ಕಂತಹ ಘಟನೆಗಳನ್ನ ನೀವು ಅಬ್ಸರ್ವ್ ಮಾಡಕ್ ಹೋದಾಗ ಮೋಸ್ಟ್ ಆಫ್ the time ದಕ್ಷಿಣದಲ್ಲಿ ಅಗ್ನಿ ಉರಿತಾ ಇರುತ್ತೆ ಮತ್ತೆ ಪೂರ್ವಾಗ್ನಿಯಲ್ಲಿ ಬಾಗ್ಲಿರುತ್ತೆ. ಮನೆಗೆ ಪೂರ್ವಾಗ್ನಿ ಬಾಗ್ಲನ್ನು ಅದಕ್ಕೆ ನಾವು ಅವಾಯ್ಡ್ ಮಾಡಿಸೋದು. ಕೋರ್ಟ್ ಕಚೇರಿ ಅಲೆದಾಡ್ತಕ್ಕಂಥದ್ದು ಇರ್ಬೋದು, ಲಿಟಿಗೇಷನ್ ಇರ್ಬೋದು, ಫ್ಯಾಮಿಲಿ ಲಿಟಿಗೇಷನ್ ಇರ್ಬೋದು, ಫ್ಯಾಮಿಲಿ ಪ್ರಾಬ್ಲಮ್ ಇರ್ಬೋದು, ಗಂಡ ಹೆಂಡತಿಯ ಜಗಳಗಳು ಸಹ ಇರ್ಬೋದು, ಅತ್ತೆ ಸೊಸೆಯ ಜಗಳ ಇರ್ಬೋದು, ಅತ್ತೆ ಮಾವನ ಜಗಳ ಇರ್ಬೋದು. ಸೊಸೆ ಅತ್ತೆ ಯಾರು ಚೆನ್ನಾಗಿರಕ್ಕಾಗಲ್ಲ. ಆ ಮನೆಯಲ್ಲಿ ಅತ್ತೆ ಸೊಸೆ ಚೆನ್ನಾಗಿಲ್ಲ ಅಂದ್ರೆ ಇಡೀ ಮನೆ, ಆ ಸಂಸಾರ ಚೆನ್ನಾಗಿರೋದಕ್ಕಾಗಲ್ಲ. ಈ ಎಲ್ಲ ಕಾರಣಗಳಿಂದ ನಾವೇನ್ ಹೇಳೋದಂದ್ರೆ, ಅಲ್ಲೊಂದ್ಸಲ ವಾಸ್ತುನು ನೋಡ್ಕೊಳ್ಳಿ.
ನಿಮ್ಮಲ್ಲಿ ಅದು ಬಗೆಹರಿತಾ ಇದೆ ಅಂದ್ರೆ ಬಗೆಹರಿಸ್ಕೊಳ್ಳಿ. ಅಕಸ್ಮಾತ್ ಬಗೆಹರಿತಿಲ್ಲ, ಇದೇನೋ ವಿಕೋಪಕ್ಕೆ ಹೋಗ್ತಾ ಇದೆ ಅಂದಾಗ ಒಂದ್ಸಲ ವಾಸ್ತುವನ್ನು ಕೂಡ ಪರಿಶೀಲನೆ ಮಾಡ್ಕೊಳ್ಳಿ. ಅಲ್ಲೇನಾದ್ರೂ ದೋಷ ಇದ್ರೂ ಕೂಡ ಅದು ನಿಮಗೆ ಈ ರೀತಿಯಾದ ಸಮಸ್ಯೆಗಳನ್ನು ತಂದೊಡ್ಡುತ್ತೆ ಅನ್ನುವಂಥ ಒಂದು ಅವೇರ್ನೆಸ್ ಅನ್ನ, ಒಂದು ಮಾಹಿತಿಯನ್ನ ನಿಮ್ಗೆ ನೀಡೋದು ನನ್ನ ಕರ್ತವ್ಯ. ಈ ರೀತಿಯಾಗಿ ದಕ್ಷಿಣ ಅಗ್ನಿಯಲ್ಲಿ ಒಲೆ ಉರಿತಾ ಇದ್ದಾಗ ಆ ಮನೆಯ ಏನು ಅತ್ತೆ ಇದ್ದಾಳೆ, ಅವಳು ತನ್ನ ಮಗನ ಮೇಲೆ ಅಧಿಕಾರ ಚಲಾಯಿಸ್ಬೇಕಂತ ಅವಳು, ಸೊಸೆ ತನ್ನ ಮೇಲೆ ಅಧಿಕಾರ ಚಲಾಯಿಸ್ಬೇಕಂತ ಸೊಸೆ, ಈ ರೀತಿಯಾಗಿ ಇಬ್ರು ಕಾಂಪಿಟೇಷನ್ ಸ್ಟಾರ್ಟ್ ಆಗ್ಬಿಡುತ್ತೆ. ಅದಕ್ಕೆ ನಾವು ಹೇಳೋದು ದಕ್ಷಿಣಾಗ್ನಿಯಲ್ಲಿ ಒಲೆ ಉರಿಸ್ಬೇಡಿ, ಪೂರ್ವಾಗ್ನಿಯಲ್ಲಿ ಉರಿಸಿ ಅಂತ. ಅದ್ರ ಜೊತೆಗೆ ಪಶ್ಚಿಮದಲ್ಲಿ ಒಲೆ ಉರಿತಾ ಇದ್ದಾಗ ಅದು ಇದರ ಉಲ್ಟಾ ಆಗುತ್ತೆ. ಸೊಸೆಗೆ ಗಂಡನ ಹಣದ ಮೇಲೆ ನನಗ ಅಧಿಕಾರ ಇದೆ, ಅವ್ರು ಯಾಕೆ, ಇವ್ರು ಯಾಕೆ, ಇವ್ರು ಯಾಕೆ ಮಧ್ಯೆ ಬರ್ತಾ ಇದ್ದಾರೆ, ಅವ್ರಿಗೆ ಯಾಕೆ ದುಡ್ಡು ಕೊಡ್ತಾ ಇದೆಯಾ, ಇವ್ರಿಗೆ ಯಾಕೆ ದುಡ್ಡು ಕೊಡ್ತಾ ಇದೆಯಾ, ನನಗ್ ಸೇರ್ಬೇಕು ದುಡ್ಡು ಅನ್ನುವಂತ ಒಂದು ವಿಚಾರ. ಮತ್ತೆ ಅದೇ ವಾಯವ್ಯದಲ್ಲಿ ಅಡಿಗೆ ಮನೆ ಇದ್ದು ಪಶ್ಚಿಮ ನೈಋತ್ಯದಲ್ಲಿ ಏನಾದ್ರೂ ಸಿಂಕ್ ಬಂದ್ಬಿಟ್ರೆ ಅಲ್ಲೂ ಸಹಿತ ಸೊಸೆ ಅಧಿಕಾರದಿಂದ ಗಂಡನ ಬಳಿ ಸಾಕಷ್ಟು ಹಣವನ್ನು ಖರ್ಚು ಮಾಡಿಸ್ತಾಳೆ, ಪೋಲು ಮಾಡಿಸ್ತಾಳೆ. ಅದೇ ಏನಾದ್ರೂ ದಕ್ಷಿಣ ಆಗ್ನೇಯದಲ್ಲಿ ಸಿಂಕ್ ಬಂದ್ರೆ, ಅಲ್ಲಿ ನೀರಿನ ಬಳಕೆ ಆಗ್ತಾ ಇದ್ರೆ ಅತ್ತೆ ಅಂದ್ರೆ ತಾಯಿ ಮಗನ ಹತ್ರ ತನ್ನ ಅಧಿಕಾರವನ್ನು ತೋರ್ಸೋದಕ್ಕೋಸ್ಕರ ದುಂದು ವೆಚ್ಚ ಮಾಡಿಸ್ತಾಳೆ, ಹಣವನ್ನ ಪೋಲು ಮಾಡಿಸ್ತಾಳೆ, ಹೆಚ್ಚು ಹೆಚ್ಚು ಹಣವನ್ನ ಖರ್ಚು ಮಾಡಿಸ್ತಾಳೆ. ಈ ರೀತಿಯಾದ ಒಂದು ಸಂದರ್ಭಗಳು ಒದಗಿ ಬರ್ತವೆ. ಹೀಗಿದ್ದಾಗ ನಾವು ಹೇಗೆ ಇದು ಬ್ಯಾಲೆನ್ಸ್ ಮಾಡೋದು? ಬ್ಯಾಲೆನ್ಸ್ ಮಾಡೋದಂದ್ರೆ ಈ ಅಗ್ನಿ ಮೂಲೆ ಎಷ್ಟು ಅಗ್ನಿ ಮೂಲೆ ಎಷ್ಟು ಹೈಟ್ ಇದೆಯೋ ವಾಯು ಮೂಲೆ ಕೂಡ ಅಷ್ಟೇ ಹೈಟ್ ಇರಬೇಕು. ನಿಮ್ಮ ಮನೆ ಟೆರೆಸ್ ಅಲ್ಲಿ ನೋಡ್ಕೊಳ್ಳಿ, ಏನಾದ್ರೂ ಅಗ್ನಿ ಮೂಲೆ ವಾಯು ಮೂಲೆ ಯಾವ್ದಾದ್ರು ಒಂದೇ ಎತ್ತರ ಇದ್ರೆ ಇದನ್ನು ಅದೇ ಲೆವೆಲ್ಗೆ ಮ್ಯಾಚ್ ಮಾಡಬೇಕು. ಮತ್ತೆ ಇಲ್ಲಿ ನಾವು ಮೋಲ್ಡ್ ಹಾಕ್ಸ್ತಾ ಇರ್ತೀವಿ, ಸ್ಲ್ಯಾಬ್ ಹಾಕ್ತಾ ಇರ್ತೀವಿ. ಸ್ಲ್ಯಾಬ್ ಹಾಕುವಂತ ಸಂದರ್ಭದಲ್ಲಿ ಇದನ್ನ ವಾಯು ಮೂಲೆನ ಮತ್ತೆ ಅಗ್ನಿ ಮೂಲೆಯನ್ನ ಒಂದು ನಾಲ್ಕು ಬಾರಿ ಆದ್ರೂ ನೀವು ವಾಟರ್ ಲೆವೆಲ್ ಚೆಕ್ ಮಾಡಬೇಕು. ವಾಟರ್ ಲೆವೆಲ್ ಅಂತ ಕರಿತೀವಿ. ಈ ವಾಟರ್ ಲೆವೆಲ್ ಮಾಡಿದಾಗ ಈ ಅಗ್ನಿ ಮತ್ತೆ ವಾಯು ಎರಡೂ ವಾಟರ್ ಲೆವೆಲ್ ಇದ್ದಾಗ ಅತ್ತೆ ಸೊಸೆ ಸಂಬಂಧ ಚೆನ್ನಾಗಿರುತ್ತೆ, ಅತ್ತೆ ಸೊಸೆ ತಾಯಿ ಮಗಳಂತೆ ಇರ್ತಾರೆ ಅಂತ ಹೇಳ್ಬೋದು. ಅದೇ ಇಲ್ಲೇನಾದ್ರು ಸ್ಟ್ರಕ್ಚರ್ ಬರ್ತಾ ಇದೆ, ನೀವೇನಾದ್ರೂ ಇಲ್ಲಿ ಈ ರೀತಿಯಾಗಿ ಏನಾದ್ರು ಒಂದು ರೂಮ್ ಗಳನ್ನ ಮಾಡ್ಕೊಂಡ್ಬಿಟ್ಟಿದ್ದೀರಾ ಅಂತ ತಿಳ್ಕೊಳ್ಳೋಣ. ಅವಾಗ ಇಲ್ಲಿ ಒಂದು ರೂಮ್ ಬರ್ಲೇಬೇಕು, ಅದು ಇದನ್ನ ಇದನ್ನ ಬ್ಯಾಲೆನ್ಸ್ ಮಾಡುತ್ತೆ. ಅವಾಗ ಅದು ವಾಟರ್ ಲೆವೆಲ್ ಬರುತ್ತೆ. ಅದರ ಟಾಪ್, ಈ ರೂಮಿನ ಟಾಪ್ ಮತ್ತೆ ಈ ರೂಮಿನ ಟಾಪ್, ಅವೆರಡು ವಾಟರ್ ಲೆವೆಲ್ ಬಂದ್ರೆ ಮಾತ್ರ ಆ ಅತ್ತೆ ಸೊಸೆ ಸಂಬಂಧ ತಾಯಿ ಮಗಳ ರೀತಿ ಇರುತ್ತೆ ಅನ್ನುವಂಥದ್ದು ನಮ್ಮ ಗುರುಗಳು ನಮಗೆ ತಿಳಿಸಿಕೊಟ್ಟಿರ್ತಕ್ಕಂಥ ಮಾಹಿತಿ. ಮನೆಯ ಒಳಗಡೆ ಮನೆಯ ಒಳಗಡೆ ವಾಯವ್ಯದಲ್ಲಿ ಟಾಯ್ಲೆಟ್ ಇದೆ. ಟಾಯ್ಲೆಟ್ ಇದ್ದಾಗ ನಾವ್ ಇಲ್ಲಿ ಒಂದಡಿ ಹೈಟ್ ಮಾಡ್ಬಿಡ್ತೀವಿ. ಈ ರೀತಿಯಾಗಿ ಒಂದಡಿ ಹೈಟ್ ಮಾಡಿದಾಗ ಇದು ಕೂಡ ಒಂದು ಸೊಸೆಗೆ ಜಾಸ್ತಿ ಒಂದು ಪವರ್ನ ಕೊಟ್ಬಿಡುತ್ತೆ. ನೋಡಿ, ಸೊಸೆಗೆ ಪವರ್ ಕೊಟ್ರೆ ತಪ್ಪೇನಿಲ್ಲ. ಆ ಸೊಸೆ ಸದ್ಬುದ್ಧಿ ಉಳ್ಳವಳಾಗಿದ್ದು ಮನೆಯನ್ನು ಚೆನ್ನಾಗಿ ನಡ್ಸ್ಕೊಂಡು ಹೋದ್ರೆ ಎಲ್ಲರೂ ಅದನ್ನ ಅಪ್ರಿಶಿಯೇಟ್ ಕೂಡ ಮಾಡ್ತಾರೆ. ಆದ್ರೆ ಕೆಲವೊಬ್ರು ಏನ್ ಮಾಡ್ಬಿಡ್ತಾರೆ, ತಂದೆ ತಾಯಿಯನ್ನ ಅಂದ್ರೆ ಅತ್ತೆ ಮಾವನನ್ನ ಕಡೆಗಣಿಸೋದು, ಅವ್ರನ್ನ ತಿರಸ್ಕಾರ ಮಾಡ್ತಕ್ಕಂಥ ಭಾವನೆ, ಗಂಡನ್ನ ಮಾತ್ರ ಪೋಷಣೆ ಮಾಡುವಂಥದ್ದು, ಈ ಮನಸ್ಥಿತಿ ಏನ್ ಬರ್ತಾ ಇದೆ ಇದರ ಕಡೆ ನಮ್ಮ ನಾವು ಈ ವಿಚಾರದ ಕಡೆ ನಾವು ಆಕ್ಷೇಪವನ್ನು ಮಾಡ್ತಾ ಇರುವಂತದ್ದು. ಸೊಸೆ ಬಂದಿದ್ದಾಳೆ, ಅವಳು ಎಲ್ಲರನ್ನೂ ಚೆನ್ನಾಗಿ ನೋಡ್ಕೋತಿದ್ದಾಳೆ ಅಂತಂದ್ರೆ ಆ ಸೊಸೆಗೆ ನಾವು ಕೂಡ ಅಷ್ಟೇ ಗೌರವವನ್ನು ಕೊಡೋಣ. ಆದರೆ ಯಾರು ಮನೆಯ ಒಡಿತಕ್ಕಂತಹ ಭಾವನೆಯನ್ನು ಇಟ್ಕೊಂಡಿರ್ತಾರೋ ಅಂಥವ್ರಿಗೋಸ್ಕರ ನಾವು ನಮ್ಮನೆಯಲ್ಲಿ ಬದಲಾವಣೆಗಳನ್ನ ಮಾಡ್ಕೊಂಡು ಆ ಬ್ಯಾಲೆನ್ಸ್ ಅನ್ನ ಮಾಡ್ಕೋಬೇಕಾಗತ್ತೆ. ನಾನು ಮೊನ್ನೆ ಒಂದು ಮನೆ ವಿಸಿಟ್ಗೆ ಹೋಗಿದ್ದೆ. ಆ ವಿಸಿಟ್ ನಲ್ಲಿ ಇಲ್ಲಿ ವಾಯು ಮೂಲೆಯಲ್ಲಿ ಸ್ಕೈಲೈಟ್ ಬರ್ತಾ ಇದೆ. ಆ ವಾಯು ಮೂಲೆಯಲ್ಲಿ ಸ್ಕೈಲೈಟ್ ಬರೋದ್ರಿಂದ ಅಲ್ಲಿ ಸೊಸೆಗೆ ಒಂದು ದುರ್ಬುದ್ಧಿ ಬಂದ್ಬಿಟ್ಟಿದೆ. ಅಂದ್ರೆ ಅದೊಂಥರ ಎನರ್ಜೈಸ್ ಆಗ್ಬಿಡುತ್ತೆ ಆ ಒಂದು ಜಾಗ. ಅವಾಗ ಆ ಸೊಸೆ ಏನ್ ಮಾಡ್ಬಿಡ್ತಾಳೆ, ಆ ಮನೆಯಲ್ಲಿ ನಂದೇ ಹಿಡಿತಾ ಇರಬೇಕು, ನಂದೇ ಕಂಟ್ರೋಲ್ ಇರಬೇಕು ಅನ್ನೋ ಕಾರಣಕ್ಕೆ ಎಲ್ಲರ ಮೇಲೆ ಅಧಿಕಾರ ಚಲಾಯಿಸುವಂಥದ್ದು. ಮೈದನ ಮೇಲೆ ಇರ್ಬೋದು, ಅವನ ಹೆಂಡತಿ ಮೇಲೆ ಇರ್ಬೋದು, ತಂದೆ ತಾಯಿಗಳನ್ನ ಕಡೆಗಣಿಸೋದಿರ್ಬೋದು, ಅತ್ತೆ ಮಾವನನ್ನ ಅಂದ್ರೆ ತಂದೆ ತಾಯಿ ಅಂದ್ರೆ ಅತ್ತೆ ಮಾವನನ್ನ ಕಡೆಗಣಿಸೋದಿರ್ಬೋದು, ಬರೀ ಗಂಡ ಮಾತ್ರ ಬೇಕು ನನ್ಗೆ ಯಾರು ಬೇಡ ಅನ್ನುವಂಥ ಭಾವನೆ ಇರ್ಲಿ. ಈ ರೀತಿಯಾದ ಭಾವನೆಗಳನ್ನ ಈ ವಾಯುಮೂಲೆ ಡಿಫೆಕ್ಟ್ ಆದಾಗ ಅವ್ರಿಗೆ ಬರುತ್ತೆ. ಸೊ ಇದು ಹೈಟ್ ಆಗ್ಬಾರ್ದಂದ್ರೆ ಸಂಕನ್ ಸ್ಲ್ಯಾಬ್ ಅಂತೀವಿ. ಇದನ್ನ ಮಾಡ್ಬೇಕಾದ್ರೆ ಬಹಳ ಒಂದು ಟೆಕ್ನಿಕಲ್ ಸಜೆಷನ್ ತಗೊಳ್ಳೇಬೇಕು ನೀವು. ಇಂಜಿನಿಯರ್ ಸಜೆಷನ್ ಇಲ್ಲದೆ ಇದನ್ನ ಮಾಡಬೇಡಿ, ಯಾಕಂದ್ರೆ ಅದು ಲೀಕೇಜಿನ ಪ್ರಾಬ್ಲಮ್ ಎಲ್ಲ ಕೊಡುತ್ತೆ. ಸೊ ಸಂಕನ್ ಸ್ಲ್ಯಾಬ್ ಅಂತ ಕರಿತೀವಿ. ಸಂಕನ್ ಸ್ಲ್ಯಾಬ್ ಮಾಡಿದಾಗ ಇದು ಈ ನೆಲ ಏನಿದೆಯೋ ಈ ನೆಲನೂ ಅಷ್ಟೇ ಇರಬೇಕು. ಟಾಯ್ಲೆಟ್ ಒಳಗಡೆ ನೆಲ, ಇಲ್ಲಿ ನೀವು ಇಲ್ಲೊಂದು ಆ ಹೊಸ್ತಿಲು ರೀತಿಯಲ್ಲಿ ಒಂದು ಕಟ್ಟೆಯನ್ನ ಮಾಡ್ಕೊಳ್ಳಿ, ಆರು ಇಂಚಿಂದು, ನೀರು ಹೊರಗಡೆ ಬರದೇ ಇರ್ಲಿ ಅಂತ. ಅದೇ ಮೇಲೆ ಡೋರ್ ಅನ್ನು ಫಿಕ್ಸ್ ಮಾಡಿ. ಆದ್ರೆ ಈ ನೆಲ ಇದೇನಾದ್ರು ಟಾಯ್ಲೆಟ್ ಇದ್ದಾಗ ಈ ಟಾಯ್ಲೆಟಿನ ನೆಲ ಮತ್ತೆ ಈ ಹಾಲ್ನ ನೆಲ ಮತ್ತೆ ಮನೆ ಎಲ್ಲ ನೆಲಗಳು ಏನ್ ನೆಲ ಇದೆಯೋ ಎಲ್ಲ ನೆಲ ಒಂದೇ ಲೆವೆಲ್ ಇರ್ಬೇಕು. ನೈಋತ್ಯವನ್ನ ಒಂದ್ ಇಂಚ್ ಹೈಟ್ ಮಾಡಿ ಅಂತಾರೆ, ಮಾಡಬಹುದು. ಆದ್ರೆ ಎಲ್ಲಾ ಜೀರೋ ಲೆವೆಲ್ ಇದ್ಬಿಟ್ರೆ ಎಲ್ಲ ಬ್ಯಾಲೆನ್ಸ್ಡ್ ಆಗಿರುತ್ತೆ ಅನ್ನುವಂಥದ್ದು ನಮ್ಮ ವಿಚಾರ. ಜೀರೋ ಲೆವೆಲ್ ಇರ್ಲಿ ಎಲ್ಲ. ಇವಾಗ ಮೊದ್ಲಿನ ತರ ನೀರನ್ನ ಸುರಿದು ತೊಳೆಯೋದಿಲ್ಲ ಯಾರುನು, ಜಸ್ಟ್ ರಬ್ ಮಾಡ್ತಾರೆ. ಹಾಗಾಗಿ ಮೊದ್ಲಾದ್ರೆ ನೀರನ್ನ ಸುರಿದ್ ಬಿಡ್ತಾ ಇದ್ರು, ಆ ನೀರು ಹರಿದು ಬಂದು ಈಶಾನ್ಯಕ್ಕೆ ಹೋಗ್ಲಿ ಅಂತ ಹೇಳ್ತಾ ಇದ್ವಿ. ಮನೆ ಒಳಗಡೆ ನೀರು ಸುರಿದು ತೊಳೆಯುವಂತ ವ್ಯವಸ್ಥೆ ಇವತ್ತು ಯಾವ ಮನೆಯಲ್ಲೂ ಹಳ್ಳಿಗಳಲ್ಲಿ ಸಹ ಮಾಡ್ತಾ ಇಲ್ಲ ಯಾರುನು. ಬಟ್ಟೆಯಿಂದಾನೇ ಒರೆಸ್ತಾರೆ, ಮಾಪಿಂದ ಒರೆಸ್ತಾರೆ. ಹಾಗಾಗಿ ನಾವ್ ಹೇಳೋದೇನಂದ್ರೆ ಎಲ್ಲ ಜೀರೋ ಜೀರೋ ಲೆವೆಲ್ ಇರ್ಲಿ, ವಾಟರ್ ಲೆವೆಲ್ ಇರ್ಲಿ, ಪ್ರತಿಯೊಂದು ವಾಟರ್ ಲೆವೆಲ್ ಇರ್ಲಿ, ಎಲ್ಲವನ್ನು ಕೂಲಂಕುಷವಾಗಿ ನೋಡ್ಕೋಬೇಕಾಗತ್ತೆ. ಈ ರೀತಿಯಾದ ವಿಚಾರವನ್ನ ನಿಮಗೆ ತಿಳಿಸೋದಕ್ಕೆ ನನಗೂ ಕೂಡ ಇವತ್ತು ಬಹಳ ಸಂತೋಷ ಆಯ್ತು. ಯಾಕಂದ್ರೆ ಎಲ್ಲರ ಮನಸ್ಸಲ್ಲಿ ಎಲ್ಲರ ಮನೆಯಲ್ಲಿ ಇರುವಂತ ಒಂದು ಮಾತಿದೆ, ಅದು ತುತ್ತ ಮುತ್ತ ಅಂತ ಹೇಳಿ. ಆ ಸಿನಿಮಾ ನೀವೆಲ್ಲ ನೋಡಿರ್ತೀರಾ. ಅದರಲ್ಲಿ ಆ ಹೀರೋ ಆ ಒಂದು ತಾಯಿ ಮತ್ತು ಸೊಸೆ, ತಾಯಿ ಮತ್ತು ಹೆಂಡತಿಯ ಮಧ್ಯದಲ್ಲಿ ಹೇಗೆ ಒದ್ದಾಡ್ತಾನೋ ಆ ರೀತಿಯಲ್ಲಿ ಪ್ರತಿ ಮನೆಯಲ್ಲಿ ಒಬ್ಬ ಗಂಡಸು ಒದ್ದಾಡ್ತಾ ಇರ್ತಾನೆ.
ಅವರೆಲ್ಲರಿಗೂ ಈ ವಿಚಾರ ತಲುಪಲಿ. ನೀವೆಲ್ಲ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ. ಇದರಿಂದ ಏನಾದರೂ ಒಂದು ಲಾಭ ನಿಮ್ಗಾಗಿದೆ ಅಂದ್ರೆ ಅದು ನನಗೂ ಕೂಡ ಸಂತೋಷವನ್ನು ಕೊಡುತ್ತೆ. ಏನಾದರೂ ನಿಮ್ಮ ಅಭಿಪ್ರಾಯಗಳಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋನ ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನ ಮುಗಿಸುವಂತ ಸಂದರ್ಭ. Anagha Vastu ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ನಮಸ್ಕಾರ, ಧನ್ಯವಾದಗಳು.